ಉಡುಪಿ ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಪುತ್ತಿಗೆ ಮಠದ ಸಹಯೋಗದಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ, ಶ್ರೀಕೃಷ್ಣ ಯಾವಾಗಲೂ ಮಹಿಳೆಯರ ಪರವಾಗಿದ್ದು ಅನೇಕ ಸಂದರ್ಭಗಳಲ್ಲಿ ಸ್ತ್ರೀಯರ ಪರವಾಗಿ ವಾದಿಸುತ್ತಿದ್ದರು. ಹಾಗಾಗಿ ಪ್ರತಿ ಶುಕ್ರವಾರ ಶ್ರೀಕೃಷ್ಣನಿಗೆ ಮಹಿಳೆಯ ಅಲಂಕಾರ ಮಾಡುವ ಪದ್ಧತಿ ಇಲ್ಲಿದೆ ಎಂದರು.
ಶ್ರೀಕೃಷ್ಣ ಮಹಿಳೆಯರನ್ನು ಎತ್ತಿ ಕಟ್ಟಿದ್ದೇ ಶ್ರೀಕೃಷ್ಣ. ಅನೇಕ ಸಂದರ್ಭದಲ್ಲಿ ಮಹಿಳಾ ಪರವಾಗಿ ನಿಂತವನು ಶ್ರೀಕೃಷ್ಣ. ಆ ರೀತಿ ಶಾಸ್ತ್ರಗಳು, ಅದೇ ರೀತಿ ದೇವರ ಅವತಾರಗಳು ಮಹಿಳೆಯರಿಗೆ ವಿಶೇಷವಾದಂತಹ ಒಂದು ಪ್ರೋತ್ಸಾಹವನ್ನು, ಗೌರವ ಭಾವನೆಯನ್ನು ಕೊಟ್ಟದ್ದನ್ನು ನಾವು ಶಾಸ್ತ್ರದಲ್ಲಿ ಗಮನಿಸಬಹುದು. ಆದ್ದರಿಂದಲೇ ಉಡುಪಿ ಶ್ರೀಕೃಷ್ಣನಿಗೂ ಕೂಡ ಮಹಿಳೆಯರಂದರೆ ಬಹಳ.
ಮಹಿಳೆ
ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಕುಟುಂಬಕ್ಕಾಗಿ ಮಹಿಳೆಯರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುತ್ತಾರೆ. ಮಹಿಳೆ ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ಸ್ವಾವಲಂಬಿ ಹಾಗೂ ಸ್ವಾಭಿಮಾನಿಯಾಗಬೇಕು ಎಂದರು.
ದೌರ್ಜನ್ಯಕ್ಕೆ ಒಳಗಾಗಿ, ಹಿಂಸೆಗೆ ಒಳಗಾಗಿ ನೋವು ಅನುಭವಿಸ್ತಾ ಇರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಎರಡು ಭಿನ್ನ ಹಾದಿಗಳಲ್ಲಿ ಮಹಿಳೆ ಇವತ್ತು ಇರುವುದನ್ನು ನಾವು ಗಮನಿಸಬಹುದು ಈ ಸಂದರ್ಭದಲ್ಲಿ.
ಅಂತ ಒಂದಿದೆ.
ವೈಕುಂಠ ಬಾಳಿಕ ಕಾನೂನು ವಿದ್ಯಾಲಯದ ನಿರ್ದೇಶಕಿ ನಿರ್ಮಲಾ ಕುಮಾರಿ, ಭಾರತದ ಸಂವಿಧಾನದಲ್ಲಿ ಮಹಿಳೆಯರನ್ನು ಮುಂದಿನ ಪ್ರಜೆಗಳನ್ನು ರೂಪಿಸುವವಳು ಎಂದು ವರ್ಣಿಸಲಾಗಿದೆ ಎಂದರು.
ಇರುವುದು ಯಾಕೆ ನಮ್ಮ ಮಹಿಳೆ ಯಾಕೆ ಅಂತ ಹೇಳಿದ್ರೆ, ನಮ್ಮ ಭಾರತದ ಮುಂದಿನ ಪ್ರಜೆಗಳನ್ನು ರೂಪಿಸುವಂತವಳು ಅವಳು. ತಾಯಿ ಅವಳು, ತಂಗಿ ಅವಳು, ಹೆಂಡತಿ ಅವಳು. ನಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸುವಂತಹ ಜನಾಂಗವನ್ನು ಸೃಷ್ಟಿಸುವಂತವಳು. ಅವಳಿಗೆ ಸಂಪೂರ್ಣವಾಗಿ ಸುಖ ಸಿಗುವಂತಹ ಯಾವುದೇ ಕಾನೂನುಗಳನ್ನ ಮಾಡಬಹುದು.